ಅರಕಲಗೂಡು ವಿಧಾನಸಭಾ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ನಮ್ಮ ಕುಟುಂಬ ಹಿಂದಿನಿಂದಲೂ ಸಹಕಾರ ನೀಡುತ್ತಾ ಬರುತ್ತಿದೆ ಎಂದು ಸೂರಜ್ ರೇವಣ್ಣ ಹೇಳಿದರು. ನಾನು ವಿಧಾನಸಭಾ ಪರಿಷತ್ನ ಸದಸ್ಯನಾಗಿ ಆಯ್ಕೆಯಾದ ನಂತರ ಈ ಕ್ಷೇತ್ರಕ್ಕೆ 2.5 ಕೋಟಿ ಅನುದಾನವನ್ನು ನೀಡಿದ್ದೇನೆ. ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಹಲವಾರು ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ನೆರವೇರಿಸಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನನ್ನ 2.5 ವರ್ಷದ ಅಧಿಕಾರಾವಧಿಯಲ್ಲಿ ಜಿಲ್ಲೆಯ ಎಲ್ಲ ತಾಲೂಕುಗಳಿಗೂ ಸಮನಾಗಿ ನನ್ನ ಅನುದಾನವನ್ನು ಬಳಕೆ ಮಾಡುತ್ತಾ ಬಂದಿದ್ದೇನೆ. ಅದೇ ರೀತಿ ಅರಕಲಗೂಡು ಕ್ಷೇತ್ರದಲ್ಲಿ 2022-23ನೇ ಸಾಲಿನಲ್ಲಿ ನನ್ನ 2 ಕೋಟಿ ಅನುದಾನದಲ್ಲಿ ತಾಲೂಕಿಗೆ 65 ಲಕ್ಷ, 2023-24ನೇ ಸಾಲಿನಲ್ಲಿ 54 ಲಕ್ಷ ಅನುದಾನದ ಕಾಮಗಾರಿಗಳಿಗೆ ಇಂದು ಚಾಲನೆ ನೀಡಿದ್ದೇನೆ. ನಮ್ಮ ತಾತ ತಂದೆಯವರ ಮಾರ್ಗದರ್ಶನದಂತೆ ಕೆಲಸ ಮಾಡಿಕೊಂಡು ಬರುತ್ತಿದ್ದೇವೆ. ಲೋಕಸಭಾ ಸದಸ್ಯರ ಅನುದಾನವನ್ನು ಸಹ ಕ್ಷೇತ್ರಕ್ಕೆ ನೀಡಲಾಗಿದೆ. ಅವರ ಅಭಿವೃದ್ಧಿ ಕೆಲಸವೇ ಈ ಬಾರಿಯೂ ಅವರಿಗೆ ವರದಾನವಾಗುತ್ತಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ಹೊನ್ನವಳ್ಳಿ ಸತೀಶ್ ಉಪಸ್ಥಿತರಿದ್ದರು.
ಏನು ನಾನು ವಿಧಾನ ಪರಿಷತ್ ಸದಸ್ಯನಾಗಿ ಆಯ್ಕೆ ಆದಮೇಲೆ ಅರಕಲಗೂಡು ವಿಧಾನಸಭಾ ಕ್ಷೇತ್ರ, ಹಳ್ಳಿ ಮೈಸೂರು ಹೋಬಳಿ ಕೂಡ ಒಳಗೊಂಡಂತೆ ಇವತ್ತು ವಿಶೇಷವಾಗಿ ಎಲ್ಲ ತಾಲೂಕುಗಳಿಗೂ ಅನುದಾನ ಕೊಟ್ಟಿದ್ದೀವಿ. ಇವತ್ತು 2023 22 23ನೇ ಸಾಲಿನ ಏನೊಂದು ವಾರ್ಷಿಕ ಅನುದಾನ ಬರುತ್ತೆ 2 ಕೋಟಿ ರೂಪಾಯಿ, ಅದರಲ್ಲಿ ಸುಮಾರು 45 ಲಕ್ಷ ಇವತ್ತು ಅರಕಲಗೂಡು ತಾಲೂಕಿಗೆ ಕೂಡ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ 2023-24, 2023-24 ವರ್ಷದ ಏನು ಸಾಲ ಅನುದಾನ ಇದೆ, ನನ್ನ MLC grant ಇದೆ, ಅದರಲ್ಲಿ 50 ಲಕ್ಷಕ್ಕೂ ಮೀರಿ ಈಗಾಗಲೇ ಒಂದು 53-54 ಲಕ್ಷನೂ ಆಗಿರಬೇಕು. ಅರಕಲಗೂಡು ವಿಧಾನಸಭಾ ಕ್ಷೇತ್ರಕ್ಕೆ ಸಾಕಷ್ಟು ದೇವಸ್ಥಾನಗಳಿಗೆ, ಸಾಕಷ್ಟು ನಮ್ಮೆಲ್ಲ ಜಾತಿ ಜನಾಂಗಗಳ ಒಳಗೊಂಡಂತೆ ಇವತ್ತು ಸಮುದಾಯ ಭವನಗಳಿಗೆ ಅನುಕೂಲ ಆಗುವಂತೆ ಇವತ್ತು ಕಾಮಗಾರಿಗಳನ್ನ ಚಾಲನೆ ಮಾಡಿದ್ದೀವಿ. ಇದ್ರ ಜೊತೆ ಜೊತೆಗೆ ನಮ್ಮ ಲೋಕೋಪಯೋಗಿ ಇಲಾಖೆಯಿಂದ 2 ಕೋಟಿ ರೂಪಾಯಿ ಇವತ್ತು ಕಾಂಕ್ರೀಟ್ ರೋಡು ಡ್ರೈನು ಸುಮಾರು 10ರಿಂದ 11 ಹಳ್ಳಿಗಳಲ್ಲಿ ಇವತ್ತು ಬೈಚನಹಳ್ಳಿ ಆಗ್ಬೋದು, ಗಂಗನಾಳ್ ಆಗ್ಬೋದು, ಗುಲಂಗಾಲ ಆಗ್ಬೋದು, ಕಬ್ಲಿಗೆರೆ, ರಾಮನಾಥ್ಪುರ, ಕೇರಳಾಪುರ ಈ ಥರ ಒಳಗೊಂಡಂತೆ ಸಾಕಷ್ಟು ಹಳ್ಳಿಗಳಿಗೆ ಇವತ್ತು 2 ಕೋಟಿ ರೂಪಾಯಿ ತಲಾ 20 ಲಕ್ಷಕ್ಕೆ ಇವತ್ತು ಕಾಂಕ್ರೀಟ್ ರೋಡು ಹಾಗೂ ಡ್ರೈನ್ನ ಇವತ್ತು ಗುದ್ಲಿ ಪೂಜೆನ ನೆರವೇರಿಸಿದ್ದೀವಿ. ಇವತ್ತು ಅದು ಕಾಮಗಾರಿ ಕೂಡ ಈ ಪ್ರಾರಂಭ ಆಗುತ್ತೆ, ನಾಳೆ ಅಷ್ಟರಲ್ಲಿ ಪ್ರಾರಂಭ ಆಗುತ್ತೆ. ಇದಲ್ದೇ RDPR ಇಂದ ಏನು ರೂರಲ್ ಡೆವಲಪ್ಮೆಂಟ್ ಪಂಚಾಯತ್ ರಾಜ್ ಇಲಾಖೆಯಿಂದ ಸುಮಾರು 60 ಲಕ್ಷ ರೂಪಾಯಿ ಕೂಡ ಅದಾಗಲೇ ಹಿಂದೆನೇ ಹೋದ ಬಾರಿ ವಿಧಾನಸಭಾ ಚುನಾವಣೆಗಿಂತ ಮುಂಚೆನೇ ಬಂದು ಗುದ್ಲಿ ಪೂಜೆ ಕೂಡ ಮಾಡಿದ್ದೆ. ಆ ರಸ್ತೆಗಳ ಕಾಮಗಾರಿ ಕೂಡ ಆಗಿದ್ದಾವೆ. ಸೊ ಒಟ್ಟಾರೆ ಮಾತಾಡ್ಬೇಕಾದ್ರೆ ಇರಿಗೇಷನಲ್ಲೂ ಕೂಡ ಒಂದು 50 ಲಕ್ಷ ರೂಪಾಯಿ ಹಾಕ್ಕೊಟ್ಟಿದ್ದೀವಿ. ಒಟ್ಟಾರೆ ಮಾತಾಡಬೇಕು ಅಂದರೆ ಸುಮಾರು 4ರಿಂದ 5 ಕೋಟಿ ಇವತ್ತು, ಸುಮಾರು 5 ಕೋಟಿ ಅನ್ಕೊಳ್ಳಿ, 5 ಕೋಟಿ ಇವತ್ತು 2 ವರ್ಷ 2 ತಿಂಗಳು ಏನೊಂದು ಅವಧಿ ಆಗಿದೆ ಇವತ್ತು. ಆ ಒಂದು 2 ವರ್ಷ 2 ತಿಂಗಳಲ್ಲಿ 5 ಕೋಟಿ ರೂಪಾಯಿನ ಇವತ್ತು ಏನು ನಮ್ಮ ಕಾರ್ಯಕರ್ತರ ಒಂದು ಬೇಡಿಕೆ ಏನಿತ್ತು, ನಮ್ಮ ಶಾಸಕರ ಒಂದು ಮಾರ್ಗದರ್ಶನ ಏನಿತ್ತು, ಅವರು ಕೂಡ ಕೆಲವು ಕಡೆ ಚುನಾವಣೆ ಸಮಯದಲ್ಲಿ ಭರವಸೆಗಳು ಕೊಟ್ಟಿದ್ರು. ನಮಗೆ ಚುನಾವಣೆ ಸಮಯದಲ್ಲಿ ಕೆಲವು ಕಡೆ ಹೋದಾಗ ಎಷ್ಟೋ ಕಡೆ ನಮಗೆ ಕಾರ್ಯಕರ್ತರು ಇಂಥ ಕಡೆ ಒಂದು ಸಮುದಾಯ ಭವನ ಆಗಬೇಕು, ಇಂಥ ಕಡೆ ಒಂದು ದೇವಸ್ಥಾನಕ್ಕೆ ನಮಗೆ ಅನುದಾನ ಒದಗಿಸ್ಬೇಕು ಅಂತೆಲ್ಲ ಕೇಳ್ಕೊಂಡಿದ್ರು. ಇದಕ್ಕೆ ನಾವು ಅದಕ್ಕೆಲ್ಲ ಪರಿಪೂರ್ಣವಾಗಿ ಸ್ಪಂದಿಸಿದ್ದೀವಿ. ಇದ್ರ ಜೊತೆಗೆ ನಮ್ಮ ಮನೆ ಸಂಸದರು ಕೂಡ ಅವರ ಅನುದಾನದಲ್ಲಿ ಇವತ್ತು ಸುಮಾರು 50 ಲಕ್ಷ ರೂಪಾಯಿ, 35 ಲಕ್ಷ ಸಾಮಾನ್ಯ ಜನರಲ್ ಗ್ರ್ಯಾಂಟ್ ಆಗ್ಬೋದು ಹಾಗೂ 15 ಲಕ್ಷ ರೂಪಾಯಿ ಇವತ್ತು ನಮ್ಮ ಪರಿಶಿಷ್ಟ ಜಾತಿ ಹಾಗೂ ಪಂಗಡಗಳ ಒಂದು ಸಮುದಾಯ ಭವನಗಳ ಅನುಕೂಲಕ್ಕೆ, ಆ ಒಂದು ಉಳಿದ ಕಾಮಗಾರಿಗಳ ಒಂದು ಅನುಕೂಲಕ್ಕೆ ಇವತ್ತು ಅವರು ಕೂಡ ಅನುದಾನ ಕೊಟ್ಟಿದ್ದಾರೆ. ಅದು ಇದು ಮುಂದುವರೆದು ನಮ್ಮ ತಾತ ಅವರು ಅವರ ರಾಜ್ಯಸಭಾ ಅನುದಾನಗಳು ಕೂಡ ಅವರು ಕೂಡ ಸುಮಾರು ಒಂದು 63 ಲಕ್ಷ ಹಾಕೊಟ್ಟಿದ್ದಾರೆ ಇವತ್ತು. ಒಟ್ಟಾರೆ ಇವತ್ತು ನಾವೇ ಅರಕಲಗೂಡು ತಾಲೂಕಿನ ಹಿಂದೆ ಹೇಗೆ ನಮ್ಮ ತಾತವರಾಗ್ಬೋದು, ನಮ್ಮ ತಂದೆಯವರಾಗ್ಬೋದು, ಯಾವ ರೀತಿ ಒಂದು ಅನುದಾನಗಳಾಗ್ಬೋದು ಅಥವಾ ಜನಕ್ಕೆ ಸಾರ್ವಜನಿಕವಾಗಿ ಆಗ್ಬೋದು, ವೈಯಕ್ತಿಕವಾಗಿ ಸ್ಪಂದಿಸ್ತಾ ಬಂದಿದ್ದಾರೆ. ಅದನ್ನು ನಾವು ಕೂಡ ಅದೇ ರೀತಿಯಲ್ಲಿ ನಡೀತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಪ್ರಜ್ವಲ್ ರೇವಣ್ಣವ್ರಿಗೆ ಒಂದು ಅನುಕೂಲವಾದ ವಾತಾವರಣ ಇಡೀ ತಾಲೂಕಿನಲ್ಲಿ ನಾವು ನೋಡ್ತಾ ಇದ್ದೀವಿ ಅಂತ ಹೇಳ್ಬೋದು. ಎಲ್ಲ ನಮ್ಮ ಕಾರ್ಯಕರ್ತರಿಗೆ ನಾನು ಹೇಳೋದು ಇಷ್ಟೇನೆ, ಏನೇ ನಿಮ್ಮ ಒಂದು ಕೆಲಸ ಕಾರ್ಯಗಳಿರಲಿ, ಯಾವುದೇ ಒಂದು ನಿಮ್ಮ ಸಾರ್ವಜನಿಕವಾದ ಕೆಲಸಗಳಿರಲಿ, ಯಾವ ಸಮುದಾಯ ಭವನಕ್ಕೋ ಅಥವಾ ದೇವಸ್ಥಾನಕ್ಕೋ ಏನೇ ಮುಂದುವರೆದ ಕಾಮಗಾರಿಗಳ ಅನುದಾನಗಳಿರಲಿ, ಬನ್ನಿ. ನಾವು ಇವತ್ತವರೆಗೂ ನೀವು ಯಾರೇ ಯಾವುದೇ ಊರುಗಳಿಂದ ಬಂದಿದ್ರು ಕೂಡ ನಿಮ್ಮ ತಾಲೂಕಿಗೆ ವಿಶೇಷವಾಗಿ ಮಾನ್ಯತೆ ಕೊಟ್ಟಿದ್ದೀವಿ, ವಿಶೇಷವಾಗಿ ಸ್ಪಂದಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ನೀವು ಯಾರೇ ಯಾರೇ ಇದ್ರೂ ಕೂಡ ನಮ್ಮ ಕಾರ್ಯಕರ್ತರು, ಯಾಕೆ ನಮ್ಮ ಕಾರ್ಯಕರ್ತರೇ ನಮಗೆ ಬಲ, ನಮ್ಮ ಪಕ್ಷಕ್ಕೆ, ಅವ್ರಿಗೆ ನಾವು ಮುಖ್ಯವಾಗಿ ಸ್ಪಂದಿಸ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಚುನಾವಣೆನ ನಾಳೆ ಘೋಷಣೆ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ, ಬಹುತೇಕ ನಾಳೆ ಘೋಷಣೆ ಆಗ್ಬೋದು ಅಂತ. ಚುನಾವಣೆ ಬರುತ್ತೋ ಬಿರುತ್ತೋ ಅದನ್ನ ನಾವು ಯಾವಾಗ ಸದಾ ನಿಮ್ಮ ಜೊತೆ ಇರೋಕ್ಕೆ ಇಷ್ಟಪಡ್ತೀವಿ. ಇವತ್ತು ಚುನಾವಣೆ ಬಂದಿದೆ ಅನ್ನೋದಕ್ಕೋಸ್ಕರ ನಾವೇನು ಬಂದು ಕೆಲಸ ಮಾಡ್ತಾ ಇಲ್ಲ. 2 ವರ್ಷ 2 ತಿಂಗಳಾಯಿತು, ಯಾವುದೇ ಅನುದಾನ ಆಗ್ಬೋದು ಹಂತ ಹಂತವಾಗಿ ಕೊಟ್ಕೊಂಡ್ ಬಂದಿದ್ದೀವಿ. ಇನ್ನು ಮುಂದಕ್ಕೂ ಕೂಡ ಅದೇ ರೀತಿ ಸ್ಪಂದಿಸ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.